ಇರೋದು ತರೆ ಕಡಸಾಮಿಯಣ್ಣ ಅವರು ಕೆಲವು ವಾಕ್ತೆಗಳು ಹೇಳ್ತಾರೆ ಅಂತ ಕಳ್ಗಿರೋ ನೇರತೆನಲ್ಲಿ ಕೊಂಚ ಸರಳವಾಗಿ ಹೇಳ್ತೀಸೋ ಏನೋ

I தேவே என்பது டைனமிக் உருவகம் ஜோரி மாதம்returnData தேதி அடாயே ஒரு மாபெரும் கூட்டத்தை ஒடி இந்த பக்கெட் மாதிரி எற்காக இல்ல எல்ல சிறையாக ஏதோ போலி தாக తయార

म <laughs> <laughs>

ಅವೆ ಎಡೋನಿಯ పిల్లಗಳನ್ನ ತಲೆಗಿರಿತು ಪರಿಕೀರ್ತಿ ತಗೊಳ್ಳುತ್ತೆ ಅಂತ ಹೇಳಿರೋದು ಎಡೋನಿಯ ಸಭಾದಲ್ಲ ಆಕಿಸ್ನೌತೆ ತಲೆಗಿರಿತು ವ್ಯಾಸನಾಗಿ ಚಿಂತೆ ಉರಾಡೋಣ ಅಯ್ಯ ಕಿಷ್ಟಾಜ್ ಕಾಕೆ ಉಂಗೇದಾರ ಪೇ ದೇಲೇ ಆವ ದರಿಯಾ ಪೇ ಹಾಲು ಹೋಗ್ಯಾ ಆವೋಡಿಎ ಪರಿಹೋಯಿ ಕುಮೋರ್ ಬೆಟ್ಟಿಯೆ ಅಂತಾ ಕಾಮರಾಯ ರಾಜಾರಾಯನ ಅದ ಇನ್ವೆಸ್ಟರ್ ತುಂಕ ಸೆಕೆಂಡ್ ಟೈಕ್ ನ ಕುಮಾರ್ அத்தனை ஆகும் அதில் ஒரு பிரிட்டிஷ் அந்த நம்ம

ீங்கிலிருந்து நீங்க மக்கள் ஒரே ஒரு I don't know.